ಸಂದರ್ಶಕರಾದ ಗಾಯತ್ರಿ ದೇವಿಯವರ ಪ್ರಶ್ನೆ: ಇದುವರೆಗೂ ನಿಜವಾದ ಪ್ರಗತಿದಾಯಕ ಸಂಸ್ಕೃತಿಯನ್ನುಳ್ಳ ಬುಡಕಟ್ಟು ಸಮುದಾಯದವರನ್ನು ಸ್ವತಂತ್ರ ಭಾರತದ ನಾಗರಿಕರೆಂದು ಪರಿಗಣಿಸಬೇಕಾದದ್ದು ತೀರಾ ನ್ಯಾಯಬದ್ಧ ಎಂಬ ಒತ್ತಾಯದ ಬಗ್ಗೆ ಮಾತನಾಡಿದೆವು. ಈಗ ಪ್ರಸ್ತುತ ಪುಸ್ತಕದಲ್ಲಿನ ಮೂರು ಕತೆಗಳನ್ನು ಕುರಿತು ಚರ್ಚೆ ನಡೆಸಬಹುದಲ್ಲ? ಮೂರು ಕತೆಗಳಲ್ಲಿನ ಅಂತರ್ಸಂಬಂಧಗಳ ಬಗೆಗೆ ನಿಮ್ಮ ಗ್ರಹಿಕೆ, ಮೊದಲೆರಡು ಕತೆಗಳಲ್ಲಿನ ಮುಖ್ಯ ಪಾತ್ರಗಳ ಮಹತ್ವ, ಮೂರನೆಯ ಕಥೆಯಲ್ಲಿ ನೀವು ಮುಖ್ಯವಾಗಿ ಏನನ್ನು ಸಾಧಿಸಲು ಪ್ರಯತ್ನಿಸಿದ್ದೀರಿ? ಮಹಾಶ್ವೇತಾದೇವಿಯವರ ಮಾತು. ಪುರಳಿಯಾದ ಕೇರಿಯ ಹಾಗೂ ಶಬರರ ಬಗ್ಗೆ ಕೆಲಸ ಮಾಡುವುದೇ ನನ್ನ ಪರಮಧ್ಯೇಯ. ಅವರು ಈಗ ನನ್ನ ಜೀವದ ಭಾವವೇ ಆಗಿ ಹೋಗಿದ್ದಾರೆ. ನನ್ನ ಬದುಕು ಅವರಿಗಾಗಿ. ಸಂದರ್ಶಕರ ಪ್ರಶ್ನೆ: ಕತೆಗಳನ್ನು ಕುರಿತು ಈಗ ಒಂದಿಷ್ಟು ಮಾತನಾಡೋಣವೇ? ಮಹಾಶ್ವೇತಾದೇವಿಯವರ ಮಾತು. ಮೊದಲಿಗೆ ಶಬರ್ ಬೇಟೆಯನ್ನೇ ತೆಗೆದುಕೊಳ್ಳೋಣ. ನನಗೆ ಆ ಪ್ರದೇಶ ನನ್ನ ಅಂಗೈಯಷ್ಟು ಪರಿಚಿತ. ಕಥೆಯಲ್ಲಿ ಬರುವ ಮೇರಿ ಓರೆಯಾನ್ ಪಾತ್ರ ವಾಸ್ತವದಲ್ಲಿ ನಾನು ಕಂಡಿರುವ ವ್ಯಕ್ತಿ. ಬುಡಕಟ್ಟಿನವರಲ್ಲಿ ಪ್ರಾಣಿ ಬೇಟೆಯ ಹಬ್ಬವೇ ಇದೆ. ಅದು ನ್ಯಾಯ ತೀರ್ಮಾನದ ಹಬ್ಬವೂ ಆಗಿತ್ತು. ಬೇಟೆಯ ಕಾರ್ಯಕ್ರಮ ಮುಗಿದ ಮೇಲೆ ಹಿರಿಯರು ನ್ಯಾಯ ತೀರ್ಮಾನದ ಪ್ರಸಂಗಗಳನ್ನು ಕೈಗೆತ್ತಿಕೊಳ್ಳುತ್ತಿದ್ದರು. ಯಾರೂ ನ್ಯಾಯಕ್ಕಾಗಿ ಪೊಲೀಸರಲ್ಲಿಗೆ ಹೋಗುತ್ತಿರಲಿಲ್ಲ. ಇದನ್ನು ಸಾಮಕಿಂಡಿ ಭಾಷೆಯಲ್ಲಿ ಲಾಬಿರ್ ಎನ್ನುತ್ತಿದ್ದರು. ಲಾ ಎಂದರೆ ಕಾನೂನು, ಬಿರ್ ಎಂದರೆ ಕಾಡು, ಕಾಡಿನ ಕಾನೂನು. ಪ್ರತಿ 12 ವರ್ಷಗಳಿಗೊಮ್ಮೆ ಈ ಹಬ್ಬ ಹೆಂಗಸರ ಬೇಟೆಯ ಹಬ್ಬವಾಗಿ ಜಾನಿ ಪರಬ್ ಎಂದು ಆಚರಿಸಲಾಗುತ್ತಿತ್ತು. ಆ ಕಥೆಯಲ್ಲಿ ನಾನು ನಿರೂಪಿಸಿರುವ ಎಲ್ಲವೂ ವಾಸ್ತವದ ಸಂಗತಿಗಳೇ. ಆ ಕಥೆಯ ಮೇರಿ ಹಬ್ಬದ ದಿನ ಮಾಡಿದ್ದೆನ್ನಲಾದ ಸಂಗತಿಯಂಥದು. ಆ ಪ್ರದೇಶದಲ್ಲಿ ಪದೇ ಪದೇ ನಡೆದದ್ದಿದೆ. ಹೆಂಗಸಿಗೆ ಮಾಡುವ ಅವಮಾನ ಅಥವಾ ಅತ್ಯಾಚಾರವನ್ನು ತೀವ್ರ ಅಪರಾಧಗಳೆಂದು ಬುಡಕಟ್ಟಿನವರು ಪರಿಗಣಿಸುತ್ತಾರೆ. ಅತ್ಯಾಚಾರ ಅವರಿಗೆ ಪರಿಚಯವೇ ಇಲ್ಲದ ಅಪರಾಧ. ಬುಡಕಟ್ಟು ಸಮಾಜದಲ್ಲಿ ಹೆಂಗಸಿಗೆ ಅತ್ಯಂತ ಗೌರವಾನ್ವಿತ ಸ್ಥಾನವಿದೆ.
ನಾನು ಪಗ್ರಾಗೆ ಹೋದಾಗಲೆಲ್ಲ ಗ್ರಾಮ್ಯ ಮಾದರಿಯಲ್ಲಿ ಸುತ್ತಿಕೊಂಡ ಹಳದಿ ಸೀರೆಯ ಈ ಗೌರವರ್ಣದ ಹುಡುಗಿಯರು ಕಾಣುತ್ತಿದ್ದರು. ದೊಡ್ಡ ಮುದಿಕೋಣವೊಂದರ ಮೇಲೆ ಯಾವ ಎಗ್ಗೂ ಇಲ್ಲದೆ ಕುಳಿತು ಕಬ್ಬನ್ನೋ ಪುರಿಯನ್ನೋ ತಿನ್ನುತ್ತಾ ಕಟ್ಟುಪಾಡುಗಳೇನೂ ಇಲ್ಲದೆ ಅಲೆಯುತ್ತಿದ್ದ ಹುಡುಗಿಯರು. ಓಹರಿ ಸಂತೆಯಲ್ಲಿ ಹಣ್ಣು ಹಂಪಲುಗಳನ್ನೋ ಇನ್ನಾವುದಾದರೂ ವಸ್ತುವನ್ನು ಕೊಳ್ಳುವಾಗ ಎಲೆ ಅಡಿಕೆ ಜಗಿಯುತ್ತಾ ಬೀಡಿ ಸೇದುತ್ತಾ ವ್ಯಾಪಾರಿಗಳ ಜೊತೆ ಧ್ವನಿ ಎತ್ತರಿಸಿ ಜಗಳ ಮಾಡುತ್ತಾ ತಿರುಗುವ ಹುಡುಗಿಯರು. ಇಂತಹ ಧೈರ್ಯದವರು. ಇಂತಹ ಒಬ್ಬಳು ಹುಡುಗಿ ತನ್ನ ಮನಮೆಚ್ಚಿದ ಮುಸ್ಲಿಂ ಹುಡುಗನನ್ನು ಮದುವೆಯಾಗುವ ಸಲುವಾಗಿ ಜಾನಿ ಪರಬ್ ಹಬ್ಬದ ದಿನ ಮಾಡಿದ ಕೆಲಸದ ಬಗ್ಗೆ ನನಗೆ ತಿಳಿಯಿತು. ಬುಡಕಟ್ಟಿನವರ ಹಾಡುಗಳಲ್ಲಿ ಇದು ಬರುತ್ತದೆ. ಬುಡಕಟ್ಟಿನವರು ತಮ್ಮ ಅನುಭವಕ್ಕೆ ಬಂದ ಪ್ರತಿಯೊಂದು ಪ್ರಸಂಗವನ್ನು ಹಾಡು ಮಾಡಿ ಹಾಡುತ್ತಾರೆ. ಅವರು ಇದನ್ನು ಬರೆಯಲಾರರು. ಆದರೂ ಅವರ ಎಲ್ಲ ಹೋರಾಟಗಳು, ಪ್ರಾಕೃತಿಕ ದುರಂತಗಳು ಇವೇ ಮೊದಲಾದ ಎಲ್ಲವೂ ಅವರ ನೆನಪಿನ ಧಾರೆಯಲ್ಲಿ ಹಾಡುಗಳಾಗಿ ಹರಿಯುತ್ತಲೇ ಉಳಿದು ಬಂದಿದೆ. ಇಂತಹ ಕೆಲವು ಹಾಡುಗಳನ್ನು ಸಂಕಲಿಸಲಾಗಿದೆ. ಒಂದು ಚಳಿಗಾಲ ಮೈ ಜುಮ್ ಎನ್ನಿಸಿದ ಅಂಶ ಯಾವುದು ಗೊತ್ತೇ ಗಾಯತ್ರಿ? ಅದೇ ಜಾನಿ ಪರಬ್ನ ಕಾಲದಲ್ಲಿ ಆಯಿತು ಎನ್ನುವುದು. ಹೇಳಿದನಲ್ಲ, ಅದು ಹೆಂಗಸರು ಬೇಟೆಯಾಡುವ ಹಬ್ಬದ ದಿನ. ವರ್ಷಾವಧಿ ಹಬ್ಬದ ಆ ದಿನ ಅವಳು ಇಡೀ ಬುಡಕಟ್ಟು ಸಮಾಜದ ವಿರುದ್ಧ ನಡೆದ ಆ ಅಪರಾಧದ ಬಗ್ಗೆ ನಿಜವಾದ ತನಿಖೆ ನಡೆಸಿ ನ್ಯಾಯ ತೀರ್ಮಾನ ಕೊಟ್ಟು ಹಬ್ಬದ ಅರ್ಥವನ್ನು ಸಾರ್ಥಕಗೊಳಿಸಿದ್ದಳು. 1855-56ರಲ್ಲಿ ನಡೆದ ಸಂತಾಲರ ಮಹಾದಂಗೆಗೆ ಆ ಬುಡಕಟ್ಟು ಹೆಂಗಸರ ಮೇಲೆ ನಡೆದಿದ್ದ ಅತ್ಯಾಚಾರವೇ ಬಹುಮುಖ್ಯ ಕಾರಣವಾಗಿತ್ತು. ನನ್ನ ಕಥೆಯನ್ನು ಓದಿದವರು ರಕ್ತಪಾತದ ಬಗೆಗೆ ತೀರಾ ಸಹಾನುಭೂತಿಯಿಂದ ಬರೆದಿದ್ದೇನೆಂದು ಆಕ್ಷೇಪಿಸುತ್ತಾರೆ. ಆದರೆ ಬುಡಕಟ್ಟು ಜನಸಮುದಾಯದವರು ಹಾಗೂ ದಮನಕ್ಕೆ ಒಳಗಾದವರಿಗೆ ತಾವು ಹಿಂಸಾಚಾರಕ್ಕೆ ತೊಡಗಬೇಕಾದ್ದೇ ನ್ಯಾಯ ಅನ್ನಿಸುವುದು ತೀರಾ ಸಹಜ. ಸಮಾಜ ವ್ಯವಸ್ಥೆ ಅವರಿಗೆ ನ್ಯಾಯವನ್ನು ಒದಗಿಸಲು ವಿಫಲವಾಗುವುದಾದರೆ ಬುಡಕಟ್ಟಿನವರ ಹಿಂಸಾಚಾರ ಕ್ರಾಂತಿಯನ್ನು ಬೆಂಬಲಿಸದೆ ವಿಧಿಯಿಲ್ಲ. ಜನರ ಗೋಳಿನ ಅಹವಾಲುಗಳನ್ನು ನಿರ್ಲಕ್ಷಿಸುತ್ತಾ ಶೋಷಣೆಯನ್ನೇ ಮುಂದುವರೆಸುವ ವ್ಯವಸ್ಥೆಯಿಂದಾಗಿ ತಾಳ್ಮೆಗೆಟ್ಟ ಜನ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಲೇಬೇಕಾದ ಅನಿವಾರ್ಯ ಸ್ಥಿತಿಯಲ್ಲಿ ಹಿಂಸಾಚಾರದಲ್ಲಿ ತೊಡಗಿದಾಗಲಷ್ಟೇ ಈ ವ್ಯವಸ್ಥೆ ಕಣ್ಣು ತೆರೆದು ನೋಡುತ್ತದೆ, ಹಿಂಸಾಚಾರವನ್ನು ಹತ್ತಿಕ್ಕಲು ಹವಣಿಸುತ್ತದೆ. ಭಾರತ ಅಹಿಂಸಾವಾದವನ್ನು ಪ್ರತಿಪಾದಿಸುವ ದೇಶ. ಆದರೆ ಈ ಅಹಿಂಸಾವಾದಿ ದೇಶದಲ್ಲಿ ಪ್ರತಿ ವರ್ಷ ಎಷ್ಟು ಗಲಭೆ ಗೊಂದಲಗಳು, ಅವೆಷ್ಟು ಗೋಲಿಬಾರುಗಳು, ಎಷ್ಟೊಂದು ಸಾವು ನೋವು. ನ್ಯಾಯ ತೀರ್ಮಾನದಲ್ಲಿ ವ್ಯವಸ್ಥೆಯು ಸೋತಾಗ ವ್ಯಕ್ತಿಯೊಬ್ಬ ಹಿಂಸಾಚಾರವನ್ನು ಮತ್ತೆಂಥದನ್ನೋ ಮಾಡಿ ನ್ಯಾಯ ಪಡೆಯುವುದನ್ನು ತಪ್ಪು ಎಂದು ಹೇಗೆ ಹೇಳುವುದು? ಅದು ಅವನ ಹಕ್ಕೇ ಆಗುತ್ತದಲ್ಲವೇ? ವ್ಯಕ್ತಿಗಳು ತಮ್ಮ ಸಂಕಷ್ಟಗಳನ್ನು ಮೌನವಾಗಿ ಎಷ್ಟೊಂದು ತಾನೇ ಸಹಿಸುತ್ತಾರೆ. ಮುಖ್ಯಧಾರೆಯ ಪ್ರತಿನಿಧಿ ತಹಶೀಲ್ದಾರ, ಅವನೊಬ್ಬ ಕಂಟ್ರಾಕ್ಟರ್. ಇಡೀ ಆಡಳಿತ ವ್ಯವಸ್ಥೆ ಅವನ ಬೆನ್ನಿಗಿದೆ. ಕಾಯ್ದೆ ಬಾಹಿರವಾಗಿ ಅರಣ್ಯಗಳನ್ನು ಬೋಳಿಸುವ ಕೆಲಸ ಇಡೀ ಭಾರತದಲ್ಲಿ ಅತ್ಯಂತ ಚಾಕಚಕ್ಯತೆಯಿಂದ ನಡೆಯುತ್ತಿದೆ. ಆದರೆ ಅಪರಾಧದ ಗೂಬೆಯನ್ನು ಯಾವಾಗಲೂ ಬುಡಕಟ್ಟಿನವರ ಮೇಲೆ ಸಲೀಸಾಗಿ ಹೊರಿಸಿಬಿಡಲಾಗುತ್ತದೆ. ಒಮ್ಮೆ ಬುಡಕಟ್ಟಿನವನೊಬ್ಬ ನನಗೆ ಹೇಳಿದ, ನನಗೆ ಒಂದು ದಿನಕ್ಕೆ 5 ರೂಪಾಯಿಗಳಾದರೂ ಬೇಕೇ ಬೇಕು. ಇದಕ್ಕಾಗಿ ಒಂದು ಮರ ಕಡಿ ಎಂದು ನನಗೆ ಯಾರಾದರೂ ಹೇಳಿದರೆ ನನಗೆ ಆ ಕೆಲಸ ಖಂಡಿತ ಇಷ್ಟವಿಲ್ಲದಿದ್ದರೂ ಮಾಡುತ್ತೇನೆ. ಅಷ್ಟೇಕೆ, ಯಾರದಾದರೂ ತಲೆ ಕಡಿಯಬೇಕೆಂದರೂ ಕಡಿಯುತ್ತೇನೆ. ಒಟ್ಟಿನಲ್ಲಿ ಮನೆಗೆ ಹೋಗುವಾಗ ನನಗೆ 5 ರೂಪಾಯಿ ಬೇಕೇ ಬೇಕು ಅಷ್ಟೆ. ಆದ್ದರಿಂದ ಕೊಡಲಿ ಹಿಡಿದು ಮರವನ್ನು ಕಡಿದವರೇ ಇಡೀ ದೇಶದ ಅರಣ್ಯನಾಶಕ್ಕೆ ಮುಖ್ಯ ಕಾರಣಕರ್ತರು ಎನ್ನಲಾಗದು. ದೆಹಲಿ, ಹೈದರಾಬಾದ್, ಕಲ್ಕತ್ತಾಗಳಲ್ಲಿ ಕಾಣುವ ಅತ್ಯಂತ ಶ್ರೀಮಂತವಾದ ಫರ್ನಿಚರ್ಗಳ ತಯಾರಿಕೆಯಲ್ಲಿ ಎಷ್ಟು ಹಣ ವ್ಯಯವಾಗಿದೆ. ಇದರಲ್ಲಿ ಸ್ಥಳೀಯ ರಾಜಕಾರಣಿಗಳು, ಪೊಲೀಸರು ಹಾಗೂ ಆಡಳಿತದ ಅಧಿಕಾರಿಗಳಿಗೆ ಸಂದಾಯವಾಗಿರುವ ಲಂಚ ಎಷ್ಟು? ಕಾಯಿದೆ ಬಾಹಿರವಾಗಿ ಅರಣ್ಯಗಳನ್ನು ಕಡಿದು ತರುವ ಮರಮುಟ್ಟುಗಳನ್ನು ಕೊಳ್ಳುವ ಮೂಲಕ ರೈಲ್ವೆಯವರು ಸಹಕರಿಸುತ್ತಿಲ್ಲವೇ? ಎಲ್ಲೆಲ್ಲಿ ನೋಡಿದರೂ ಕಾಯಿದೆ ಬಾಹಿರ ಸಾಮಿಲುಗಳು ತಲೆ ಎತ್ತುತ್ತಲೇ ಇವೆ. ಕರ್ನಾಟಕದ ಗಂಧದ ಮರಗಳನ್ನು ಉರುಳಿಸುತ್ತಿರುವ ನಿಜವಾದ ಬಾಸ್ಗಳು ನಗರಗಳಲ್ಲಿ ವಿರಾಜಿಸುತ್ತಿದ್ದಾರೆ.
ತಾವು ಪರಿಸರವನ್ನು ರಕ್ಷಿಸುವವರೆಂದು ಘೋಷಣೆ ಮಾಡುತ್ತಿರುವ ಪ್ರಪಂಚದ ಎಲ್ಲ ಸರ್ಕಾರಗಳು ಅರ್ಥಹೀನ ಬುರುಡೆಗಳು. ಇವೆಲ್ಲವನ್ನು ಹೇಳುವ ಸಲುವಾಗಿಯೇ ಮೇರಿ ವರಯಾನಳ ಕಥೆಯನ್ನು ಹೇಳಿದ್ದೇನೆ. ಇಂದಿನ ಭಾರತದ ವಾಸ್ತವ ಚಿತ್ರಣ ಇಲ್ಲಿದೆ. ನನ್ನನ್ನು ನಾನು ಭಾರತೀಯ ಲೇಖಕಿ ಎಂದು ಪರಿಗಣಿಸಿಕೊಳ್ಳಲು ಇಚ್ಛೆಪಡುತ್ತೇನೆ, ಕೇವಲ ಬಂಗಾಳಿ ಲೇಖಕಿ ಎಂದು ಅಲ್ಲ. ಹೀಗೆ ಹೇಳಿಕೊಳ್ಳಲು ನನಗೆ ಹೆಮ್ಮೆ ಎನಿಸುತ್ತದೆ. ಈಗ ದೌಲೋತಿ ಕತೆಗೆ ಬರೋಣ. ಇಡೀ ಪಲಮು ಜಿಲ್ಲೆಯಲ್ಲಿ ನಾನು ಪ್ರವಾಸ ಮಾಡಿದ್ದೇನೆಂದು ಆಗಲೇ ಹೇಳಿದೆನಲ್ಲ. ದೌಲೋತಿ ಕತೆ ಪಲಮಿನಲ್ಲಿ ನಡೆಯುತ್ತದೆ. ಬಿಹಾರ ಹಾಗೂ ಆಂಧ್ರದ ಎಲ್ಲ ರಾಜ್ಯಗಳಲ್ಲೂ ನಕ್ಸಲೀಯರು ಅರಣ್ಯದ ಕೂಲಿಗಳು ಹಾಗೂ ಪ್ಲಾಂಟೇಶನ್ ಕೂಲಿಗಳಿಗೆ ಕನಿಷ್ಠ ಕೂಲಿಯನ್ನು ಕೊಡಬೇಕೆಂಬ ಬಗ್ಗೆ ಹೋರಾಟ ನಡೆಸಿದ್ದಾರಲ್ಲ, ಹಾಗೆಯೇ ಪಲಮಿನಲ್ಲಿ ಸಹ ನಡೆಸಿದ್ದಾರೆ. ಜೀತ ಪದ್ಧತಿಯ ಸಮಸ್ಯೆಗೆ ಇರುವ ಮಾರ್ಗ ತಾನೇ ಇನ್ನೇನು? ನಾನು ದೌಲೋತಿಯಲ್ಲಿ ಈ ಸಮಸ್ಯೆಯನ್ನೇ ಕೇಂದ್ರವಾಗಿಸಿದ್ದೇನೆ. ಅದರಲ್ಲೂ ಹೆಂಗಸರನ್ನಂತೂ ತೀವ್ರವಾಗಿ ಶೋಷಿಸುತ್ತಿದ್ದಾರೆ. ದೌಲೋತಿಯಲ್ಲಿ ಅಂತಹ ಒಂದು ಹೆಣ್ಣಿನ ಕತೆ ಇದೆ. ಎಕನಾಮಿಕ್ ಅಂಡ್ ಪೊಲಿಟಿಕಲ್ ವೀಕ್ಲಿ ಪತ್ರಿಕೆಯಲ್ಲಿ ದೌಲೋತಿಯ ಈ ಕೇಂದ್ರ ಸಮಸ್ಯೆಯನ್ನು ಕುರಿತು ಬರೆದೆ. ಈ ಬಗ್ಗೆ ಭಾರತ ಸರ್ಕಾರದೊಂದಿಗೆ ಇನ್ನೂ ಹೋರಾಟ ನಡೆಸಿಯೇ ಇದ್ದೇನೆ. ಸರ್ಕಾರವೇನೋ ಜೀತ ಪದ್ಧತಿಯನ್ನು ಕಾಯಿದೆಗೆ ಅನುಸಾರ ನಿರ್ಮೂಲನ ಮಾಡಿದೆ. ಆದರೆ ಈಗಿನ ಪರಿಸ್ಥಿತಿಯನ್ನು ನೋಡಿ, ಜೀತ ಪದ್ಧತಿ ಕೃಷಿ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಿಸಿದ್ದೇನಲ್ಲ. ಅನೇಕ ಔದ್ಯಮಿಕ ಯೋಜನೆಗಳಲ್ಲಿ ಕಾಂಟ್ರಾಕ್ಟರ್ಗಳು ರಾಜ್ಯದ ಹೊರಭಾಗಗಳಿಂದಲೂ ಕರೆತಂದು ದಿನಗೂಲಿ ಆಧಾರದಲ್ಲಿ ನೇಮಿಸಿಕೊಂಡು ದುಡಿಸುವ ಜನರೂ ಜೀತದಾರರೇ. ಉತ್ತರ ಕಾಶಿಯ ಹಿಮಾಲಯ ಜಿಲ್ಲೆಗಳಲ್ಲಿ ಇದು ತೀರಾ ಮಾಮೂಲು. ಮದುವೆಯಾಗಿರದ ಹೆಣ್ಣುಗಳನ್ನು ಅವರ ಅಪ್ಪಂದಿರಿಂದ, ಮದುವೆಯಾದ ಹೆಣ್ಣುಗಳನ್ನು ಅವರ ಗಂಡಂದಿರಿಂದ ಸಾಲ ತೀರುವಳಿಯ ನೆಪದಲ್ಲಿ ಮೇಲುಜಾತಿಯ ಸಾಹುಕಾರರು ಒತ್ತಾಯವಾಗಿ ಕಿತ್ತುಕೊಂಡು ಸಾಗಿಸುತ್ತಾರೆ. ದೊಡ್ಡ ನಗರಗಳಲ್ಲಿ ಉದ್ಯಮದಲ್ಲಿ ಕೂಲಿಗಳಾಗಿ ಅವರನ್ನು ದುಡಿಸಲಾಗುತ್ತದೆ. ಅವರ ತಲೆಯ ಮೇಲಿನ ಸಾಲವಂತೂ ಎಂದೂ ತೀರುವುದಿಲ್ಲ. ಆ ಸಾಲವು ಬಡ್ಡಿ ಚಕ್ರಬಡ್ಡಿಗಳಲ್ಲಿ ಬೆಳೆಯುತ್ತಲೇ ಹೋಗುತ್ತದೆ. ಜೀತದಾಳುಗಳನ್ನು ಕುರಿತು ಮೂರು ಕಥೆಗಳನ್ನು ನಾನು ಬರೆದೆ. ಅವುಗಳಲ್ಲಿ ಮೊದಲನೆಯದೇ ದೌಲೋತಿ.
ಎರಡನೆಯದು ಪಲಮು. ಇದರಲ್ಲಿ ಇಂಥ ಅನುಭವಕ್ಕೆ ಪಕ್ಕಾದ ಹೆಣ್ಣೊಬ್ಬಳ ಮೂಲಕ ಜೀತ ಪದ್ಧತಿ ವ್ಯವಸ್ಥಿತವಾಗಿ ಮತ್ತೆ ಕಾಲಿಡುತ್ತಿರುವುದನ್ನು ಗ್ರಹಿಸಲು ಯತ್ನಿಸಲಾಗಿದೆ. ಮೂರನೆಯದಾದ ಗೋಹುಂಡಿ ಕಥೆಯಲ್ಲಿ ಹೆಣ್ಣು ಇದರ ವಿರುದ್ಧ ಸಿಡಿದು ನಿಲ್ಲುತ್ತಾಳೆ. ಅವಳನ್ನು ಸೆಳೆದೊಯ್ಯಲು ಬಂದ ಸಾಹುಕಾರನಿಗೆ ಸರಿಯಾದ ಶಿಕ್ಷೆಯನ್ನು ಒದಗಿಸುತ್ತಾಳೆ. ಗೋಹುಂಡಿ ಎಂದರೆ ಹೆಣ್ಣು, ನಾಗರ ಎಂಬ ಅರ್ಥವೂ ಇದೆ. ಜೂನ್ ತಿಂಗಳಲ್ಲಿ ನಾಗಸಿಯ ತೊರೆ ಹೇಗೆ ಹರಿಯುತ್ತದೆ ಎಂಬುದನ್ನು ನಾನು ಕಣ್ಣಾರ ಕಂಡಿದ್ದೇನೆ. ಮಳೆಗಾಲಕ್ಕೆ ಸ್ವಲ್ಪ ಮುಂಚೆ ಪಲಮುನಲ್ಲಿ ಮಳೆ ತೀರಾ ಕಡಿಮೆ. ಸಾಹುಕಾರನು ಗಾಡಿಗಳಲ್ಲಿ ಭತ್ತದ ಮೂಟೆಗಳನ್ನು ತುಂಬಿಸಿ ಹೊಳೆಯಾಚೆಯ ಪೇಟೆಗೆ ಒಯ್ಯಬೇಕು. ಉರಿಯುವ ಬಿಸಿಲಿನಲ್ಲಿ ಈ ಗಾಡಿಗಳನ್ನು ಎಳೆದು ಒಯ್ಯಲು ಆಳಿಗೆ ಹೇಳುತ್ತಾನೆ. ಅವನಿಗೆ ಇದು ಸಾಧ್ಯವೇ ಆಗಲಿಲ್ಲ. ಗಾಡಿಯ ಅಡಿಗೆ ಬಿದ್ದುಬಿಟ್ಟ. ಅಪ್ಪಚ್ಚಿಯಾಗಿ ಹೋದ. ಮತ್ತೆಂದೂ ಸರಿಯಾಗದ ರೀತಿಯಲ್ಲಿ ಅವನ ಕೈಕಾಲುಗಳು ತಿರುಚಿಕೊಂಡು ಬಿಟ್ಟವು. ನಾನು ಆ ಸಾಹುಕಾರನನ್ನು ಹೀಗೇಕೆ ಮಾಡಿದೆ ಎಂದು ಕೇಳಿದೆ. ಪಲಮುನ ಸಾಹುಕಾರನನ್ನು ಮಾತನಾಡಿಸಬೇಕೆಂದರೆ ಸುಲಭವೇನಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಮಾತ್ರವೇ ಅವರು ಹೆದರುವುದು. ನಾನೂ ಸಹ ದೊಡ್ಡ ಸರ್ಕಾರಿ ಅಧಿಕಾರಿ ಎಂದು ಹೇಳಿಕೊಂಡು ಏನೇನೋ ಬರೆದುಕೊಳ್ಳುವಂತೆ ನಟಿಸುತ್ತಾ ಅವನ ಬಳಿಗೆ ಹೋದದ್ದು. ಸಾಹುಕಾರ ಸಕ್ಕರೆ ಹಾಕಿದ ಹಾಲು ತುಂಬಿದ ಲೋಟವನ್ನು ನನ್ನ ಮುಂದಿಟ್ಟ. ನನ್ನನ್ನು ಒಲಿಸಿಕೊಳ್ಳುವ ಪ್ರಯತ್ನದಲ್ಲಿ ಅವನು ಅಂದ, ನೀವು ಸಹ ಉತ್ತಮ ಜಾತಿಯವರು. ಈ ಎತ್ತುಗಳು ಎಷ್ಟು ಬೆಲೆಯುಳ್ಳವು ಎಂದು ನಿಮಗೂ ಗೊತ್ತು. ಈ ಉರಿಬಿಸಿಲಿನಲ್ಲಿ ಅವುಗಳನ್ನು ಗಾಡಿಗೆ ಕಟ್ಟಿದರೆ ಬಳಲಿ ಬೆಂಡಾಗಿ ಬಿದ್ದೇ ಬಿಡಬಹುದು. ಈ ಜೀತದಾಳುಗಳ ಮಾತು ಹಾಗಲ್ಲ. ಒಂದಾಳು ಹೋದರೆ ಹೋಯಿತು, ಏನೀಗ? ಆದರೆ ಎತ್ತುಗಳನ್ನು ಕಳೆದುಕೊಳ್ಳಲು ಆಗುತ್ತದೆಯೇ? ಇದು ಆ ಸಾಹುಕಾರನ ವಾದದ ಧಾಟಿ. ಸರಿಯೇ, ವ್ಯಾವಹಾರಿಕವಾಗಿ ಒಪ್ಪಬೇಕಾದ್ದೆ. ದುಬಾರಿ ಯಂತ್ರಗಳನ್ನು ಹಾಳು ಮಾಡುವುದಕ್ಕಿಂತ ತೀರಾ ಬಿಟ್ಟಿಯಾಗಿ ಕೂಲಿಯೊಬ್ಬನು ಹರಿಸುವ ಬೆವರನ್ನು ದುಡಿಸುವುದೇ ಲಾಭದಾಯಕ. ಸಾಹುಕಾರನ ಈ ವಾದ. ಹಾಗೂ ಸ್ಥಳೀಯ ಆಸ್ಪತ್ರೆಯೊಂದರಲ್ಲಿ ನಾನು ನೋಡಿದ ಬಡಕಲು ಹುಡುಗಿ ತನ್ನ ಹಳ್ಳಿಯ ಹೆಸರನ್ನಷ್ಟೇ ಹೇಳಲು ಶಕ್ತಳಾದ ಬಡಕಲು ಹುಡುಗಿ.
ಇವೆರಡೂ ನನ್ನ ಕಥೆಯ ಮುಖ್ಯ ಪ್ರೇರಣೆಗಳಾದವು. ನನ್ನ ಕಥೆಯ ಹಳ್ಳಿಗೆ ಸಿಯೋರಾ ಎಂಬ ಹೆಸರನ್ನೇನೋ ಕೊಟ್ಟಿದ್ದೇನೆ. ಆದರೆ ಪಲವು ತುಂಬ ಇಂತಹ ಎಷ್ಟು ಹಳ್ಳಿಗಳಿವೆಯೋ. ಆದರೆ ಜೀತ ಪದ್ಧತಿಯ ವಿರುದ್ಧವಾಗಿ ಚಳುವಳಿ ನಡೆಯುತ್ತಿರುವ ಪ್ರದೇಶಗಳ ಮಟ್ಟಿಗಾದರೂ ಇಂತಹ ಪ್ರಸಂಗಗಳು ಈಗ ನಡೆಯುತ್ತಿಲ್ಲ ಎನ್ನಬಹುದು. ಆದರೆ ವ್ಯಭಿಚಾರಕ್ಕಾಗಿ ಹುಡುಗಿಯರ ಮಾರಾಟ ಇನ್ನೂ ನಡೆದೇ ಇದೆ. ಇಂದಿಗೂ ದೌಲೋತಿ ಒಂದು ವಾಸ್ತವವೇ. ಇಲ್ಲಷ್ಟೇ ಏಕೆ, ಇಡೀ ಭಾರತದಾದ್ಯಂತಕ್ಕೂ ವಾಸ್ತವ. ಅದಕ್ಕಾಗಿಯೇ ನಾನು ಕತೆಗೆ ಆ ರೀತಿಯ ಅಂತ್ಯವನ್ನು ಒದಗಿಸಿರುವುದು. ದೌಲೋತಿಯಲ್ಲಿ ಆರಂಭವಾದ ರಕ್ತದ ಹೊಳೆ ಇಡೀ ದೇಶವನ್ನು ವ್ಯಾಪಿಸಿ ಹರಿಯುವಂತಹುದು.